S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಮೊಣಕಾಲು ಮರು ಜೋಡಣೆ ಚಿಕಿತ್ಸೆ ಯಶಸ್ವಿ, ರಾಜ್ಯದಲ್ಲೇ ಮೊದಲ ತಾಲೂಕು ಆಸ್ಪತ್ರೆ ಎಂಬ ಹೆಗ್ಗಳಿಕೆ. ಹಿರೇಹಳ್ಳ ಸ್ವಚ್ಛತೆ, ಪ್ರಮುಖ ವೃತ್ತಗಳಲ್ಲಿ ನೀರಿನ ಅರವಟಿಗೆ ನಿರ್ಮಿಸಲು ಪ್ರತಿಭಟನೆ. ಬ್ರಾಹ್ಮಣರ ಸರ್ವತೋಮುಖ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ರಘುನಾಥ್. ಕಾರುಣ್ಯ ಸ್ನೇಹ ಬಳಗದಿಂದ ಕಾರುಣ್ಯಾಶ್ರಮಕ್ಕೆ ಸಹಾಯದ ಹಸ್ತ. ಮೇ ಸಾಹಿತ್ಯ ಮೇಳ ಯಶಸ್ವಿಗೆ ನಗರದಲ್ಲಿ ಸಿದ್ಧತಾ ಸಮಿತಿ ಸಭೆ.
ವಾರ್ತೆಗಳ ವಿವರ. ದೇಶದ ಅತ್ಯುನ್ನತ ವೈದ್ಯಕೀಯ ಸಂಸ್ಥೆಯಾದ ದೆಹಲಿಯ ಏಮ್ಸ್ನ ನುರಿತ ವೈದ್ಯರಾದ ಡಾಕ್ಟರ್ ವಿಜಯಕುಮಾರ್ ಅವರು 75 ವರ್ಷದ ವೃದ್ಧೆಗೆ ಮೊಣಕಾಲು ಶಸ್ತ್ರಚಿಕಿತ್ಸೆಯನ್ನು ಯಶಸ್ವಿಯಾಗಿ ಮಾಡಿದ ಹಿನ್ನೆಲೆಯಲ್ಲಿ ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ವೈದ್ಯರಿಗೆ ಸನ್ಮಾನಿಸಿದರು.
ಶಾಸಕ ಹಂಪನಗೌಡ ಬಾದರ್ಲಿ ದಿಢೀರ್ ಆಸ್ಪತ್ರೆಗೆ ಭೇಟಿ ನೀಡಿ ಆಸ್ಪತ್ರೆಗೆ ಬೇಕಾಗಿರುವ ಸೌಕರ್ಯ ಹಾಗೂ ವೈದ್ಯರು ಸೇರಿದಂತೆ ಸಿಬ್ಬಂದಿಗಳ ಕೊರತೆಯ ಕುರಿತು ಮಾಹಿತಿ ಪಡೆದರು. ಸಾರ್ವಜನಿಕ ಆಸ್ಪತ್ರೆಯನ್ನು ಸರ್ಕಾರ ಮೇಲ್ದರ್ಜೆಗೆ ಮಾರ್ಪಾಡು ಮಾಡುತ್ತಿರುವ ಹಿನ್ನೆಲೆಯಲ್ಲಿ ವೈದ್ಯರು, ಸಿಬ್ಬಂದಿಗಳು ಹಾಗೂ ಇತರೆ ವೈದ್ಯಕೀಯ ಸೌಕರ್ಯಗಳನ್ನು ಒದಗಿಸುವುದು ಕುರಿತಂತೆ ಪ್ರಮುಖವಾದ ಮಾಹಿತಿ ಪಡೆದರು. ನಂತರ ಶಾಸಕರು ಸುದ್ದಿಗಾರರೊಂದಿಗೆ ಮಾತನಾಡಿ, ರಾಜ್ಯದಲ್ಲಿ ವಿನೂತನವಾಗಿ ಸಚಿವರು ಜನರ ಅನುಕೂಲಕ್ಕಾಗಿ ಹೊಸ ವೈದ್ಯಕೀಯ ಕಾರ್ಯವನ್ನು ಕೈಗೊಂಡಿದ್ದರು. ಅದರಲ್ಲಿ ಸಿಂಧನೂರು ತಾಲೂಕು ಆಸ್ಪತ್ರೆಯಲ್ಲಿ ಅಗತ್ಯ ಸೌಕರ್ಯಗಳು ಇರುವ ಹಿನ್ನೆಲೆಯಲ್ಲಿ ಏಮ್ಸ್ನ ವೈದ್ಯರಾದ ಡಾಕ್ಟರ್ ವಿಜಯ್ ಕುಮಾರ್ ಮತ್ತು ಅವರ ತಂಡದ ಡಾಕ್ಟರ್ ತುಷಾರ್ ನಾಯಕ್ ಹಾಗೂ ಡಾಕ್ಟರ್ ಸಲಾಹುದ್ದೀನ್ ಖಾಲಿದ್, ಡಾಕ್ಟರ್ ಕೋನಿಕಾ ನಾಗರಾಜ್ ಕಾಟ್ವಾ ಇವರು ಮೊಣಕಾಲು ಮರುಜೋಡಣೆ ಶಸ್ತ್ರಚಿಕಿತ್ಸೆಯನ್ನು ಉಚಿತವಾಗಿ 75 ವರ್ಷದ ಮಹಿಳೆಗೆ ಯಶಸ್ವಿಯಾಗಿ ಮಾಡಿರುವುದು ಶ್ಲಾಘನೀಯ. ಈ ಮೊಣಕಾಲು ಮರುಜೋಡಣೆ ಶಸ್ತ್ರಚಿಕಿತ್ಸೆ ನಡೆಸಿದ ಕರ್ನಾಟಕದ ಮೊದಲ ತಾಲೂಕು ಸರ್ಕಾರಿ ಆಸ್ಪತ್ರೆ ಎಂಬ ಹೆಗ್ಗಳಿಕೆಗೆ ಸಿಂಧನೂರು ತಾಲೂಕು ಆಸ್ಪತ್ರೆ ಪಾತ್ರವಾಗಿದೆ ಎಂದರು. ನಂತರ ಶಾಸಕರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಸೇವೆ ಪಡೆದಿರುವುದು ನೋಡುಗರ ಗಮನ ಸೆಳೆದು ಚುನಾಯಿತ ಜನಪ್ರತಿನಿಧಿಗಳು ಇದೇ ರೀತಿ ಸಾರ್ವಜನಿಕ ಆಸ್ಪತ್ರೆಯಲ್ಲೇ ವೈದ್ಯಕೀಯ ಸೇವೆ ಪಡೆದರೆ ಆಸ್ಪತ್ರೆಯ ನ್ಯೂನತೆಯ ಕುರಿತು ಸ್ಪಷ್ಟವಾದ ಮಾಹಿತಿ ದೊರೆಯುತ್ತದೆ ಎಂದು ಜನರು ಮಾತನಾಡಿಕೊಂಡರು. ತದನಂತರ ಬಪ್ಪು ರಸ್ತೆಯ ಹಾಗೂ ಸುಕಲ್ಪೇಟೆ ರಸ್ತೆಯ ಬನ್ನಿ ಮಹಂಕಾಳಿ ದೇವಸ್ಥಾನದ ಹತ್ತಿರ ಇರುವ ನಮ್ಮ ಕ್ಲಿನಿಕ್ ಪಬ್ಲಿಕ್ ಆಸ್ಪತ್ರೆ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ನಾಗರಾಜ್ ಕಾಟ್ವಾ, ಡಾಕ್ಟರ್ ಹನುಮಂತ ರೆಡ್ಡಿ, ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಅಯ್ಯನಗೌಡ, ನಗರಸಭೆ ಉಪಾಧ್ಯಕ್ಷ ಮಂಜುಳಾ ಪ್ರಭುರಾಜ್, ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ವೈ ಅನಿಲ್ ಕುಮಾರ್, ಛತ್ರಪ್ಪ ಕುರ್ಕುಂದಿ, ಗೌರಮ್ಮ ಶರಣಬಸವ, ಬಸಮ್ಮ ಶರಣಯ್ಯ ಸ್ವಾಮಿ, ಶರಣೇಗೌಡ ಸಾಸ್ಲಮರಿ ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿಯವರು ಇದ್ದರು.
ಇದಕ್ಕೆ ಏನಾದರೂ ಒಂದು ಲೋಕಲ್ಲೇ ಫಿಸಿಯೋಥೆರಪಿ ಸಿಗ್ತಿರ್ತಾರೆ ಅಲ್ಲೇ, ಅವ್ರಿಗೆ ಪರ್ ಪೇಷಂಟ್ಗೆ ಇಷ್ಟಂದ ರೆಮ್ಯುನರೇಷನ್ ಒಂದು ಕಮಿಟಿಲಿಂದನೇ ಫಿಕ್ಸ್ ಮಾಡಿ ಕಳಿಸ್ಬಿಟ್ರೆ ನಾಳೆ ಅದು ನಿರಂತರವಾಗಿ ನಡೆಯೋಕೆ ಅನುಕೂಲ ಆಗುತ್ತೆ.
ಹೌದು ಸರ್. ಕೇಸ್ ಬೇಸಿಸ್ ಸರ್. ಹೌದು ಸರ್. ಹೌದು ಸರ್.
ಅದರ್ವೈಸ್ ಮತ್ತೆ ಅದಕ್ಕೊಂದು ರೂಲ್ಸು, ಅದಕ್ಕೊಂದು ರೆಗ್ಯುಲೇಷನ್ನು. ಯಾಕಂದರೆ you are the head of the state.
Yes sir.
ಇವೆಲ್ಲ ನಿಮ್ಮಿಂದನೇ ಹೋಗ್ಬೇಕು ಸರ್ಕಾರಕ್ಕೆ.
ಹೌದು ಸರ್.
ಇದ್ರದ್ದು ಒಂದು ಸ್ವಲ್ಪ ತಾವು ಗಮನ ಹರಿಸಿದ್ರೆ ಸಾಕು.
ಅದು ಫಿಸಿಯೋಥೆರಪಿ ಅದಕ್ಕೆ ಸರ್ ಹೇಳಿದ್ದು ಒಳ್ಳೆ ಪಾಯಿಂಟ್ ಇದೆ ಅದು. ಸರ್ ಒಳ್ಳೆ ನಾಲೆಜ್ ಇದೆ.
ಎಲ್ಲ ನಾಲೆಜ್ ಎಲ್ಲ ಮನ್ಯಾಗ ಆಪ್ರೇಷನ್ಗಳು ಆತಾವ ಅಷ್ಟೇ.
ಸೊ ಅದು ಅದಕ್ಕೆ ನಾವು ಒಂದು ಫಿಸಿಯೋಥೆರಪಿ ವಿಡಿಯೋ ಮಾಡಿದ್ದೀವಿ. ನಾನು ಏಮ್ಸಲ್ಲಿದ್ದಾಗೆ ಮಾಡಿದ್ದು. ಅದು ಆ ಪೇಷಂಟ್ ಕೊಟ್ಬಿಡ್ತೀವಿ ವಿಡಿಯೋ. ಎಲ್ಲೆಲ್ಲಿ ಫೆಸಿಲಿಟಿ ಇಲ್ಲ ಅದು ವಿಡಿಯೋ ನೋಡ್ಕೊಂಡು ಅದು ಸಿಂಪಲ್ ಎಕ್ಸಸೈಸ್ ಅದಾವ, ಅದು ಎಕ್ಸಸೈಸ್ ಮಾಡಿ ನೀವು ಅಂತ ಪೇಷಂಟ್ ಮೋಟಿವೇಟ್ ಮಾಡ್ತೀವಿ ನಾವು.
ಅಲ್ಲ, ಮೋಟಿವೇಟ್ ಮಾಡ್ತೀರಿ, ಅದ್ರ ಜೊತೆ ಒಬ್ಬರನ್ನ ಇಲ್ಲಿ ಪರ್ ಪೇಷಂಟ್ ಇಷ್ಟಿರುತ್ತಂತ ಒಂದರೆ ಇದನ್ನು ಫಿಕ್ಸ್ ಮಾಡಿಬಿಟ್ರೆ ಮಾಡಿ ಅದನ್ನು ನೆಕ್ಸ್ಟ್ ಮೀಟಿಂಗ್ನಾಗ ಇಟ್ಕೊಂಡು ಅದನ್ನು ಹಾಸ್ಪಿಟ್ಲ್ಗಳು ನೀವೇ ಇದನ್ನು ಮಾಡ್ಕೊಂಡು ಏನಾದರೂ ಒಂದು ಗೈಡ್ಲೈನ್ಸ್ ಇಶ್ಯೂ ಮಾಡಿರಿ.
ಒಬ್ರು ಫಿಸಿಯೋಥೆರಪಿ ಇದ್ರೆ ಚೆನ್ನಾಗಿರುತ್ತೆ. ರೇಂಬರ್ಸ್ ಅದು ಮಾಡೋಣ ಸರ್ ನೆಕ್ಸ್ಟ್ ಮೀಟಿಂಗಲ್ಲಿ ಅಪ್ರೂವ್ ಮಾಡಿ. Yes sir.
Karnataka ದಲಿತ ರಕ್ಷಣಾ ವೇದಿಕೆ ತಾಲೂಕಾ ಸಮಿತಿಯಿಂದ ನಗರದ ಪ್ರಮುಖ ವೃತ್ತಗಳಲ್ಲಿ ನೀರಿನ ಅರವಟಿಗೆ, ಹಿರೇಹಳ್ಳಿ ಸ್ವಚ್ಛತೆಗಾಗಿ ಹಾಗೂ ನಗರದ ಜನತೆಗೆ 4 ದಿನಕ್ಕೊಮ್ಮೆ ಶುದ್ಧವಾದ ಕುಡಿಯುವ ನೀರು ಒದಗಿಸುವಂತೆ ನಗರಸಭೆ ಉಪಾಧ್ಯಕ್ಷೆ ಮಂಜುಳಾ ಪ್ರಭುರಾಜ್ ಅವರಿಗೆ ಮನವಿ ಸಲ್ಲಿಸಿದರು.
ಈ ಕುರಿತು ಸಂಘದ ತಾಲೂಕು ಅಧ್ಯಕ್ಷ ವಿರೂಪಾಕ್ಷಿ ಸಾಸಲಮರಿ ಮಾತನಾಡಿ, ರಣಭೀಕರ ಬಿಸಿಲಿನ ತಾಪಮಾನ ತಡೆಯದೆ ಜನರು ಕುಡಿಯುವ ನೀರಿಗಾಗಿ ಪರಿತಪಿಸುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಪ್ರಮುಖ ವೃತ್ತಗಳಲ್ಲಿ ನಗರಸಭೆ ವತಿಯಿಂದ ನೀರಿನ ಅರವಟಿಗೆ ಪ್ರಾರಂಭಿಸಬೇಕು. ಸಿಂಧನೂರು ಹಿರೇಹಳ್ಳದ ನಾಲವು ಸಂಪೂರ್ಣ ಜಾಲಿ ಗಿಡಗಳಲ್ಲಿ ಬಂದಿಯಾಗಿದ್ದು, ಒಂದು ಕಾಲದಲ್ಲಿ ಹಿರೇಹಳ್ಳದ ನೀರನ್ನು ಜನರಿಗೆ ಕುಡಿಯಲು ಸರಬರಾಜು ಮಾಡುತ್ತಿದ್ದರು. ಈಗ ಸ್ವಚ್ಛತೆ ಮಾಯವಾಗಿ ಹಿರೇಹಳ್ಳದಲ್ಲಿ ಸಂಪೂರ್ಣ ಜಾಲಿಗಿಡ ಬೆಳೆದು ಅನೈತಿಕ ಅಕ್ರಮ ಚಟುವಟಿಕೆಗಳ ತಾಣವಾಗಿ ಮಾರ್ಪಟ್ಟಿದ್ದು, ಸ್ವಚ್ಛ ಭಾರತ ಯೋಜನೆ ಅಡಿಯಲ್ಲಿ ಹಿರೇಹಳ್ಳವನ್ನು ಸ್ವಚ್ಛಗೊಳಿಸಬೇಕು. ನಗರದಲ್ಲಿ 5 ದಿನಕ್ಕೊಮ್ಮೆ ನೀರು ಸರಬರಾಜು ಮಾಡುತ್ತಿರುವುದು ಜನರು ಪರಿತಪಿಸುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಕನಿಷ್ಠ 3-4 ದಿನಕ್ಕೊಮ್ಮೆ ನೀರನ್ನು ಶುದ್ಧೀಕರಿಸಿ ಸರಬರಾಜು ಮಾಡಬೇಕೆಂದು ಒತ್ತಾಯಿಸಿದರು. ಈ ವೇಳೆ ಉಪಾಧ್ಯಕ್ಷ ಶರೀಫ್ ಏಳುರಾಗಿ ಕ್ಯಾಂಪು, ಪ್ರಧಾನ ಕಾರ್ಯದರ್ಶಿ ದೊಡ್ಡಬಸವ ಬೂದಿಹಾಳ್ ಹಾಗೂ ಸಂಘಟನಾ ಕಾರ್ಯದರ್ಶಿ ಮಾರೇಶ್ ಏಳುರಾಗಿ ಕ್ಯಾಂಪು ಸೇರಿದಂತೆ ಅನೇಕರಿದ್ದರು.
ಕರ್ನಾಟಕ ರಾಜ್ಯದ ಬ್ರಾಹ್ಮಣರ ಸರ್ವತೋಮುಖ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ರಘುನಾಥ್ ಎಸ್ ಭರವಸೆ ನೀಡಿದರು.
ಅವರು ಶ್ರೀರಾಮ ಮಂದಿರದ ಸಭಾಂಗಣದಲ್ಲಿ ಚುನಾವಣಾ ಪ್ರಚಾರ ಸಭೆಯಲ್ಲಿ ಮಾತನಾಡಿದರು. ತಮಗೆ ರಾಜ್ಯದ ಬ್ರಾಹ್ಮಣರು ಮಹಾಸಭೆಗೆ ಆಶೀರ್ವದಿಸಿದರೆ ಎಲ್ಲರ ಅಭಿಪ್ರಾಯ ಸಂಗ್ರಹಿಸಿ ಮಹಾಸಭೆಯ ಉಪವಿಧಿಗಳಿಗೆ ಸಕಾರಾತ್ಮಕ ಬದಲಾವಣೆಗಳನ್ನು ತರುತ್ತೇನೆ. ಆರ್ಥಿಕವಾಗಿ ಹಿಂದುಳಿದ ಬ್ರಾಹ್ಮಣರಿಗೆ, ಯುವಕರು ಮತ್ತು ಮಹಿಳೆಯರೂ ಸೇರಿದಂತೆ ಸಕಲರಿಗೂ ಸಮಾನ ಅವಕಾಶ ದೊರಕಿಸುವ ಕೆಲಸ ಮಾಡುತ್ತೇನೆ ಎಂದರು. ಮುಖ್ಯವಾಗಿ ಮಹಾಸಭೆಗೆ ಮೊದಲು ಆರ್ಥಿಕ ಶಕ್ತಿಯನ್ನು ತುಂಬಲು ಬೆಂಗಳೂರಿನ ಜೈನ ಸಮಾಜದ ಮುಖಂಡರೊಂದಿಗೆ ಚರ್ಚಿಸಿ ಅವರಿಂದ ಹಣ ಸಂಗ್ರಹಿಸುವ ಕೆಲಸ ಮಾಡುತ್ತೇನೆ. ರಾಜ್ಯದ ಮೂಲೆ ಮೂಲೆಗಳಿಗೂ ಸಂಚರಿಸಿ 100 ಕೋಟಿ ಹಣ ಸಂಗ್ರಹಣೆ ಮಾಡಿ ಬ್ರಾಹ್ಮಣರ ಕಲ್ಯಾಣಕ್ಕಾಗಿ ಯೋಜನೆಗಳನ್ನು ರೂಪಿಸುವುದಾಗಿ ಹೇಳಿದರು. ಮುಖಂಡ ಆರ್ ಲಕ್ಷ್ಮೀಕಾಂತ್ ಮಾತನಾಡಿ, ಕಳೆದ ಬಾರಿ ರಘುನಾಥ್ ಎಸ್ ಅವರು ಕೇವಲ 450 ಮತಗಳಿಂದ ಪರಾಭವಗೊಂಡಿದ್ದಾರೆ. ಅವರಿಗೆ ರಾಜಕೀಯ ಹಿನ್ನೆಲೆಯಲ್ಲಿ ಇದೇ ಸಮುದಾಯದ ಹಾಗೂ ಧಾರ್ಮಿಕ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡಿದ್ದಾರೆ. ಅವರನ್ನು ಈ ಬಾರಿ ಸಿಂಧನೂರಿನ ಮತದಾರ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಮಾಡುವ ಮೂಲಕ ಗೆಲ್ಲಿಸಬೇಕು ಎಂದು ಕೋರಿದರು. ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಮಾಜಿ ನಿರ್ದೇಶಕ ಜಗನ್ನಾಥ್ ಕುಲಕರ್ಣಿ ಮಾತನಾಡಿ, ರಘುನಾಥ್ ಹಾಗೂ ಲಕ್ಷ್ಮೀಕಾಂತ್ ಅವರುಗಳು ತಮ್ಮ 20 ವರ್ಷಗಳ ಹಳೆಯ ಮಿತ್ರರು. ವಿಶೇಷವಾಗಿ ಇಬ್ಬರು ಬ್ರಾಹ್ಮಣರ ಸಂಘಟನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ರಘುನಾಥ್ ಅವರನ್ನು ಈ ಬಾರಿ ರಾಜ್ಯದ ಮತದಾರರು ಬೆಂಬಲಿಸಬೇಕು. ಹಾಗೆ ರಾಯಚೂರು ಜಿಲ್ಲಾ ಪ್ರತಿನಿಧಿಯಾಗಿ ಸ್ಪರ್ಧಿಸಿರುವ ನಾರಾಯಣರಾವ್ ಪೂರ್ತಿಪ್ಲಿ ಅವರಿಗೆ ಅತ್ಯಧಿಕ ಮತಗಳನ್ನು ನೀಡಿ ಗೆಲ್ಲಿಸಬೇಕು ಎಂದು ಮನವಿ ಮಾಡಿದರು.
ಜಿಲ್ಲಾ ಪ್ರತಿನಿಧಿ ಸ್ಥಾನಕ್ಕೆ ಸ್ಪರ್ಧಿಸಿರುವ ನಾರಾಯಣರಾವ್ ಪೂರ್ತಿಪಿಲಿ ತಮ್ಮನ್ನು ಬೆಂಬಲಿಸುವಂತೆ ಕೋರಿದರು. ಮುಖಂಡರಾದ ವಿ. ಕಿಶನ್ ರಾವ್, ಮುರಳೀಧರ ಕುಲಕರ್ಣಿ, ಗೋವಿಂದರಾವ್, ವೆಂಕಣ್ಣ ಆಚಾರ್ಯ ದೋಟಿಹಾಳ್, ತಾಲೂಕು ಬ್ರಾಹ್ಮಣ ಸಮಾಜದ ಅಧ್ಯಕ್ಷ ಗೋವಿಂದರಾವ್ ಕುಲಕರ್ಣಿ, ಕಾರ್ಯದರ್ಶಿ ಆನಂದ್ ಗೌರ್ಕರ್, ಮುಖಂಡರಾದ ನಾಗೇಂದ್ರ ಕುಮಾರ್ ಸಾಹುಕಾರ ವಕೀಲ್, ಹನುಮಂತ ಆಚಾರ್ ಮಸ್ಕಿ, ವೆಂಕಟರಾವ್ ಬಂಡಿ, ರಾಘವೇಂದ್ರರಾವ್ ಕುಲಕರ್ಣಿ, ನರಸಿಂಹಾಚಾರ್ ಮಠಾಧಿಕಾರಿ, ಪ್ರಹ್ಲಾದ್ ಗುಡಿ ವಕೀಲರು, ಭೀಮಸೇನ್ ಜಾಗೀರ್ದಾರ್, ಅವಿನಾಶ್ ಬಂಡಿ, ಜಗನ್ನಾಥ್ ದೇಶಪಾಂಡೆ, ರಾಘವೇಂದ್ರ ಆಚಾರ್ ಮಸ್ಕಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ನಗರದ ವಿಶ್ವನಾಥ ಸ್ವಾಮಿ ಛತ್ರಿ ಮಠದ ನೇತೃತ್ವದಲ್ಲಿ ಕಾರುಣ್ಯ ಸ್ನೇಹ ಬಳಗ ಎಂಬ ಗುಂಪನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ನಿರ್ಮಿಸಿಕೊಂಡು ಪ್ರತಿ ತಿಂಗಳು ಸ್ನೇಹ ಬಳಗದ ಸಹಾಯ ಕೋರುವ ಮೂಲಕ ಬಳಗದ ಗುಂಪಿನಲ್ಲಿರುವ ಎಲ್ಲ ಸದಸ್ಯರ ಸಹಾಯ ಸಹಕಾರವನ್ನು ಕಾರುಣ್ಯಾಶ್ರಮಕ್ಕೆ ತಲುಪಿಸುವ ಮೂಲಕ ಮಾನವೀಯತೆ ಮೆರೆಯುತ್ತಿದ್ದಾರೆ ಎಂದು ಆಶ್ರಮದ ಕಾರ್ಯಾಧ್ಯಕ್ಷ ಡಾಕ್ಟರ್ ಚನ್ನಬಸವಸ್ವಾಮಿ ಹಿರೇಮಠ ಹೇಳಿದರು.
ವಿಶ್ವನಾಥ ಸ್ವಾಮಿ ಛತ್ರಿಮಠರವರ ಸಾಮಾಜಿಕ ಜಾಲತಾಣದ ಗುಂಪಾದ ಸ್ನೇಹ ಬಳಗದಿಂದ ನಿರಂತರವಾಗಿ ತಮ್ಮ ಕೈಲಾದ ಸಹಾಯ ಸಹಕಾರ ಮಾಡುತ್ತಾ ಕಾರುಣ್ಯ ಕುಟುಂಬದ ಕಾರುಣ್ಯ ಮೂರ್ತಿಗಳಾಗಿದ್ದಾರೆ. ಇಂತಹ ಯುವಕರು ಕಾರುಣ್ಯಾಶ್ರಮಕ್ಕೆ ಯಜಮಾನರುಗಳಾಗಿ ತೋರಿಸುತ್ತಿರುವ ಪ್ರೀತಿ ಭಗವಂತನ ಪೂಜೆಗೆ ಸಮಾನವಾಗಿದೆ. ಇಂತಹ ಪುಣ್ಯಾತ್ಮರಿಂದ ನಾವು ಆಶ್ರಮದ ನಿರ್ವಹಣೆ ಮಾಡುತ್ತಿದ್ದೇವೆ. ದಾನಿಗಳು ತಾವು ಮಾಡಿರುವ ಸಹಾಯ ಸೌಜನ್ಯ ಸರಿಯಾಗಿ ಉಪಯೋಗವಾಗುತ್ತಿದೆ ಎನ್ನುವ ಆತ್ಮತೃಪ್ತಿ ನಮಗಿದೆ. ಪ್ರತಿ ದಾನಿಗಳಿಗೂ ಹಾಗೂ ಕಾರುಣ್ಯ ಸ್ನೇಹ ಬಳಗದ ಈ ಗುಂಪಿನ ಎಲ್ಲ ಸದಸ್ಯರಿಗೆ ಕಾರುಣ್ಯಾಶ್ರಮದ ವತಿಯಿಂದ ಅನಂತ ಕೋಟಿ ಪ್ರಣಾಮಗಳನ್ನು ಅರ್ಪಿಸುವ ಮೂಲಕ ಧನ್ಯವಾದಗಳನ್ನು ತಿಳಿಸಿದರು. ಈ ಸಮಯದಲ್ಲಿ ಶ್ರೀಮಠ ಸೇವಾ ಟ್ರಸ್ಟ್ನ ಸದಸ್ಯರಾದ ಸುಜಾತ ಹಿರೇಮಠ್, ಆಶ್ರಮದ ಸಿಬ್ಬಂದಿಗಳಾದ ಸಿದ್ದಯ್ಯಸ್ವಾಮಿ, ಬಸವಸ್ವಾಮಿ, ಮರಿಯಪ್ಪ, ಆಶ್ರಯದಾತರಾದ ಬನ್ನಪ್ಪ, ನಾಗಣ್ಣ, ರಜನಿ, ಬಾಬು, ಜಯಮ್ಮ, ಕನಕದುರ್ಗಮ್ಮ, ಸಾವಿತ್ರಮ್ಮ, ನರಸಮ್ಮ, ನಾಗಪ್ಪ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಎಲ್ಲ ನನ್ನ ಸ್ನೇಹಿತರಿಗೆ, ಸಹೋದರರಿಗೆ ನಾವು ವಿಶೇಷ ಪ್ರಾರ್ಥನೆಯೊಂದಿಗೆ ಅವರಿಗೆ ಹರ್ಷ ಹಾರೈಸ್ತೀವಿ. ಆ ಎಲ್ಲ ಕುಟುಂಬಗಳಿಗೆ ಉತ್ತಮ ಆಯಸ್ಸು, ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಆ ಭಗವಂತ ಕರುಣಿಸಲಿ ಅಂತೇಳಿ ನಾವು ವಿಶೇಷ ಪ್ರಾರ್ಥನೆಯೊಂದಿಗೆ ಆ ಒಂದು ಸ್ನೇಹ ಬಳಗದ ಗುಂಪಿನ ಸದಸ್ಯರಿಗೆ ನಾವು ವಿಶೇಷ ಅಭಿನಂದನೆ ಸಲ್ಲಿಸ್ತೀವಿ. ಅದೇ ರೀತಿ ಈ ಗುಂಪಿನ ಒಂದು ಕೊಡೋದು ಮುಖ್ಯ ಅಲ್ಲ, ಯಾಕಂದರೆ ಆ ಗುಂಪಿನ ಒಂದು ನೇತೃತ್ವವನ್ನು ವಹಿಸಿಕೊಂಡು ಪ್ರತಿ ತಿಂಗಳು ಕೂಡ ನಮ್ಮ ವಿಶ್ವನಾಥ್ ಅಣ್ಣವರು ಬಂದು ಈ ರೀತಿ ಮುಟ್ಟಿಸ್ತಾ ಇದ್ದಾರಲ್ಲ, ನಿಜವಾಗ್ಲೂ ಅವರಿಗೂ ಕೂಡ ನಮ್ಮ ಕಾರುಣ್ಯ ಕುಟುಂಬದ ಸಮಸ್ತ ಆಶ್ರಯದಾತರುಗಳ ಪರವಾಗಿ ಮತ್ತು ಇಲ್ಲಿರುವಂಥ ಎಲ್ಲ ಬುದ್ಧಿಮಾಂದ್ಯರ ವೃದ್ಧರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಈ ರೀತಿ ಇಂಥ ಒಂದು ಕರುಣಾಮಯಿಗಳು ಇರೋದರಿಂದಲೇ ಕಾರುಣ್ಯ ಕುಟುಂಬದ ನಿರ್ವಹಣೆ ಆಗ್ತಾ ಇದೆ. ಯಾವತ್ತೂ ಕೂಡ ದಾನಿಗಳೇ ಇದಕ್ಕೆ ಮೂಲ ದೇವರಾಗಿ, ದಾನಿಗಳೇ ನಡೆದ ದೇವರಾಗಿ ಕಾರುಣ್ಯ ಕುಟುಂಬವನ್ನು ಮುನ್ನಡೆಸ್ತಾ ಇದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ಅವರೆಲ್ಲರಿಗೂ ಕೂಡ ಒಂದು ಅಭಿನಂದನೆಗಳನ್ನು ಹರಸಿ ಹಾರೈಸ್ತೀವಿ. ಜೈ ಹಿಂದ್, ಜೈ ಭಾರತ್.
ಸಿಂಧನೂರಿನಲ್ಲಿ ನಡೆಯುವ ಮೇ ಸಾಹಿತ್ಯ ಮೇಳದ ಅಂಗವಾಗಿ ನಗರದ ನೋಬಲ್ ಪದವಿ ಕಾಲೇಜಿನಲ್ಲಿ ಭಾನುವಾರ 5ನೇ ಪೂರ್ವಭಾವಿ ಸಭೆ ನಡೆಯಿತು. ಸಮ್ಮೇಳನಕ್ಕೆ ವಿವಿಧ ತಾಲೂಕು ಹಾಗೂ ಜಿಲ್ಲೆಗಳಿಂದ ಬರುವವರಿಗೆ 2 ದಿನಗಳ ಕಾಲ ವಸತಿ ಹಾಗೂ ಇನ್ನುಳಿದ ಸೌಕರ್ಯಗಳ ಕುರಿತು ಸಭೆಯಲ್ಲಿ ಚರ್ಚಿಸಲಾಯಿತು.
ಮೇ ಸಾಹಿತ್ಯ ಮೇಳ ನಿರ್ವಹಣೆಗಾಗಿ ಹಣಕಾಸು ಸಂಗ್ರಹ, ಕವಿಗೋಷ್ಠಿಗೆ ಜಿಲ್ಲೆಗಳ ಆಯ್ದ ಕವಿಗಳ ಆಯ್ಕೆ, ಸಿಂಧನೂರು ತಾಲೂಕಿನ ಪ್ರಮುಖ 5 ಬೇಡಿಕೆಗಳ ಈಡೇರಿಕೆಗಾಗಿ ನಿರ್ಣಯ ಅಂಗೀಕರಿಸುವುದು ಸಮ್ಮೇಳನದ ಉದ್ಘಾಟನೆ ಸ್ವರೂಪ. ಸಾಂಸ್ಕೃತಿಕ ಸಮಿತಿ, ಪ್ರಚಾರ ಸಮಿತಿ, ದಾಖಲೀಕರಣ ಸಮಿತಿ ಸೇರಿದಂತೆ ವಿವಿಧ ಉಪಸಮಿತಿಗಳ ಕಾರ್ಯಚಟುವಟಿಕೆ ಕುರಿತು ಸುದೀರ್ಘ ಚರ್ಚಿಸಲಾಯಿತು. ಸಂಚಾಲಕರಾದ Chandrashekar Gorebal, DH Pujar, S Devendragowda, D Hussain Sab, P Rudrappa, Karegowda Kurkunda, Basavaraj Badarli, Manjunath Gandhinagar, Basalingappa Badarli, Shankar Gurikar, Nagaraj Pujar, M Gopalakrishna, Muttu Biliyele, Ashok Nanjaldinni, Gangamma Gorebal, Virupamma, Amaresh Ginivar, Urusappa, doctor Waseem, Chand Pasha, Mallaiah Gonwar, M Gangadhar, Haji Sab, Nagareddy Maski, Basavaraj Ekki, Basavaraj Baligar, Arunkumar Bergi, Samad Chaudhary, Nagaraj Kori, Tayappa, Sharanabasava, Siddappa Salgunda ಸೇರಿದಂತೆ ಕೊಪ್ಪಳ, ಗದಗ, ರಾಯಚೂರು, ವಿಜಯಪುರ ಜಿಲ್ಲೆಗಳಿಂದ ಬಂದ ಪ್ರತಿನಿಧಿಗಳು ಇದ್ದರು. ನಗರದ ಸುಕಲ್ಪೇಟೆಯಲ್ಲಿ ಸರ್ಕಾರದ ವತಿಯಿಂದ ನಮ್ಮ ಕ್ಲಿನಿಕ್ ಪ್ರಾರಂಭಿಸಿ ಇದರ ಸದುಪಯೋಗ ಪಡೆಯಲು ಸಾರ್ವಜನಿಕರಿಗೆ ಶಾಸಕರಾದ ಹಂಪನಗೌಡ ಬಾದರ್ಲಿ ತಿಳಿಸಿದರು. ನಗರದಲ್ಲಿ ಅದ್ಧೂರಿಯಾಗಿ ಜರುಗಿದ ರಾಮನವಮಿ ಕಾರ್ಯಕ್ರಮ ಮಹಿಳೆಯರು, ಮಕ್ಕಳು, ಯುವಕರು ಓಕುಳಿ ಆಡಿ ಸಂಭ್ರಮಪಟ್ಟರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಮೊಣಕಾಲು ಮರು ಜೋಡಣೆ ಚಿಕಿತ್ಸೆ ಯಶಸ್ವಿ, ರಾಜ್ಯದಲ್ಲೇ ಮೊದಲ ತಾಲೂಕು ಆಸ್ಪತ್ರೆ ಎಂಬ ಹೆಗ್ಗಳಿಕೆ. ಹಿರೇಹಳ್ಳ ಸ್ವಚ್ಛತೆ, ಪ್ರಮುಖ ವೃತ್ತಗಳಲ್ಲಿ ನೀರಿನ ಅರವಟಿಗೆ ನಿರ್ಮಿಸಲು ಪ್ರತಿಭಟನೆ. ಬ್ರಾಹ್ಮಣರ ಸರ್ವತೋಮುಖ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ರಘುನಾಥ್. ಕಾರುಣ್ಯ ಸ್ನೇಹ ಬಳಗದಿಂದ ಕಾರುಣ್ಯಾಶ್ರಮಕ್ಕೆ ಸಹಾಯದ ಹಸ್ತ. ಮೇ ಸಾಹಿತ್ಯ ಮೇಳ ಯಶಸ್ವಿಗೆ ನಗರದಲ್ಲಿ ಸಿದ್ಧತಾ ಸಮಿತಿ ಸಭೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ಸಿಂಧನೂರಿನ ಕಾರುಣ್ಯಾಶ್ರಮದ ಚನ್ನಬಸಯ್ಯ ಸ್ವಾಮಿಯರ ಮಠ. ಇಲ್ಲಿ ಸುಮಾರು 7 ವರ್ಷಗಳಿಂದ ಹಲವಾರು ಅನಾಥ ಜೀವಿಗಳಿಗೆ ದಾನಿಗಳು ತಾವೆಲ್ಲ ಬದುಕು ಕಟ್ಟಿಕೊಟ್ಟಿದ್ದೀರಿ. ಈ ಒಂದು ಕಾರುಣ್ಯಾಶ್ರಮಕ್ಕೆ ಸ್ವಂತ ನಿವೇಶನ ಇಲ್ಲ. ಇಂಥ ನಿಟ್ಟಿನಲ್ಲಿ ನಾವು ಕಾರುಣ್ಯ ದತ್ತಿ ಧರ್ಮದರ್ಶಿಗಳು ಎನ್ನುವ ಒಂದು ವಿಶೇಷವಾದ ಒಂದು ಅಂಶವನ್ನು ನಾವು ಇವತ್ತು ಆಯ್ಕೆ ಮಾಡ್ತಾ ಇದ್ದೀವಿ. ಈ ಕಾರುಣ್ಯ ದತ್ತಿ ಧರ್ಮದರ್ಶಿಗಳು ಅಂತಂದ್ರೆ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಕಾರ್ಯಕ್ರಮ ಇದ್ರೂ ಸಹಿತ ಈ ಕಾರುಣ್ಯಾಶ್ರಮದಲ್ಲಿ ತಮ್ಮ ಕುಟುಂಬದ ಹೆಸರಿನ ಮೇಲೆ ಒಂದು ದಿನ ಕಾರ್ಯಕ್ರಮ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಇಷ್ಟುವರೆಗೂ ಸಹಾಯ ಸಹಕಾರ ಮಾಡಿದಂಥ ಎಲ್ಲ ದಾನಿಗಳು ಕೂಡ ಅವರೆಲ್ಲರಿಗೂ ಕೂಡ ಭಗವಂತ ಒಳ್ಳೆಯದನ್ನು ಮಾಡಲಿ. ಕಾರುಣ್ಯದಂಥ ಕರುಣೆಯ ಕುಟುಂಬಕ್ಕೆ ತಾವು ಸ್ವಂತ ಜಾಗವನ್ನ ಮಾಡಿಕೊಟ್ಟು ನಮ್ಮಂಥ ಅನಾಥರ ಅಂಧ ಅನಾಥರ ಬಾಳಿಗೆ ತಾವೆಲ್ಲರೂ ಬೆಳಕಾಗಲಿ ಅಂತೇಳಿ ವಿನಂತಿಸಿಕೊಳ್ತೀನಿ. ಜೈ ಜೈ ಭಾರತ್.
ದತ್ತಿ ಯೋಜನೆ ಅಂತ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದೀವಿ. ನಮ್ಮ ಕಲ್ಯಾಣ ಕರ್ನಾಟಕದ ಆದ್ಯಂತ 11,000, 25,000, 51,000 ಕ್ಯಾಟಗಿರಿ ಮಾಡಿದೀವಿ. ತಮಗೆ ಅನುಕೂಲ ತಕ್ಕಂತೆ ಯಾರನ್ನ ದಾನಿಗಳಿದ್ರೆ ಕಾರುಣ್ಯಾಶ್ರಮದಲ್ಲಿ ಈ ದತ್ತಿ ಯೋಜನೆಯಲ್ಲಿ ಸ್ವಂತ ಜಾಗ ನಿವೇಶನಕ್ಕಾಗಿ ತಾವು ಕೈ ಜೋಡಿಸಬಹುದು. ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾಗಿ ಈ ಒಂದು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮಸ್ಕಾರ.
Sunrise Group of Institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ PUC science pass, ಅವಧಿ 2 ವರ್ಷ. ನರ್ಸಿಂಗ್ GNM, ವಿದ್ಯಾರ್ಹತೆ ದ್ವಿತೀಯ PUC, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ 3 ವರ್ಷ. ಪ್ಯಾರಾಮೆಡಿಕಲ್ ಕಾಲೇಜ್ DMLT DHI ಕೋರ್ಸ್ಗಳು, ವಿದ್ಯಾರ್ಹತೆ SSLC, ದ್ವಿತೀಯ PUC ವಿಜ್ಞಾನ, ಅವಧಿ 3 ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ CC camera ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing GNM, Paramedical DMLT ಹಾಗೂ DHI college, Sindhanur. Vasavi ಕಲ್ಯಾಣ ಮಂಟಪದ ಮುಂಭಾಗ, PWD camp, Raichur ರಸ್ತೆ, Sindhanur. Phone number 8197143588, 8904242655, 9036731385.
S news, ಇದು ನಿಮ್ಮ ಧ್ವನಿ.